ಹೇಳಿ ಸ್ನೇಹಿತರೆ, ಕರ್ನಾಟಕದಲ್ಲಿ ಸರಣಿಯಾಗಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ. ಮೊನ್ನೆ ತಾನೇ ಡಿಸೆಂಬರ್ 19ನೇ ತಾರೀಕು ಕುಮಾರಿ ದಾನಮ್ಮ ಅನ್ನುವ 14 ವರ್ಷದ ಹೆಣ್ಣು ಮಕ್ಕಳ ಮೇಲೆ ನಡೀತು. ಅದನ್ನು ಮಾಡಿದವರು ಕೂಡ ಸಂಘ ಪರಿವಾರ ಬಿಜೆಪಿಯ ಯುವಕರು ಅದನ್ನ ಮಾಡಿದ್ರು. ಆದ್ರೆ ಇದುವರೆಗೂ ಆ ಹೆಣ್ಣುಮಗಳಿಗೂ ನ್ಯಾಯ ಸಿಗ್ಲಿಲ್ಲ. ಅದ ನಂತರ ಧನ್ಯಶ್ರೀ ಅಂತ ಒಬ್ಬ ಹೆಣ್ಣುಮಗಳು, ಆಕೆಯನ್ನ ಟಾರ್ಚರ್ ಮಾಡಿ ಇದೇ ಬಿಜೆಪಿಯ ಒಂದು ನಾಯಕರುಗಳು ಟಾರ್ಚರ್ ಮಾಡಿ ಅವಳಿಗೆ ನೇಣಿಗೆ ಶರಣಾಗೋ ರೀತಿ ಮಾಡಿದ್ರು. ಆನಂತರ ಈಗ ಶಾಲೆಯಲ್ಲಿ ಓದ್ತಾ ಇದ್ದಂತ ನವೋದಯ ವಸತಿ ಶಾಲೆಯಲ್ಲಿ ಓದ್ತಾ ಇದ್ದಂತ KR ಪೇಟೆಯ ಮಂಡ್ಯ ಜಿಲ್ಲೆಯ ಜೈಬುನ್ನಿಸಾ ಅನ್ನೋ ಹೆಣ್ಣುಮಗಳು, 14 ವರ್ಷದ ಹೆಣ್ಣುಮಗಳು, ಆ ಹೆಣ್ಣುಮಗಳಿಗೂ ಅಷ್ಟೇ ಆ ಜಾತಿ ಮತ್ತು ಧರ್ಮದ ಹೆಸರಲ್ಲಿ ಆಕೆಯನ್ನ ಸದಾ ನಿಂದಿಸುತ್ತಾ, ನೀನೊಬ್ಬ ಹಂದಿಗೆ ಹುಟ್ಟಿದ್ಯಾ ಅನ್ನುವಂತ ಮಾತುಗಳನ್ನ ಆಡ್ತಾ, ಆ ಹುಡುಗಿಯ ಒಂದು ವ್ಯಕ್ತಿತ್ವವನ್ನ ಕೆಡಿಸೋ ರೀತಿಯಲ್ಲಿ ಮಾತಾಡ್ತಾ, ಆ ಹುಡುಗಿಯನ್ನ ಒಂದು ಮಾನಸಿಕವಾಗಿ ಚಿತ್ರಹಿಂಸೆಗೊಳಿಸಿ ಕೊನೆಗೆ ತನ್ನ ಅಳಲನ್ನ ತನ್ನ ತಾಯಿಗೆ ಹೇಳ್ಕೊಂಡು ದಿನಾಂಕ 25ನೇ ತಾರೀಕು ನೈಟು ಸಾಯಂಕಾಲ ತನ್ನ ತಾಯಿಗೆ ತನ್ನ ವಿಷಯನ ಹೇಳಿ ಆನಂತರ ಆಕೆ ಸಾವಿಗೆ ಶರಣ ನೇಣಿಗೆ ಶರಣಾಗಿದ್ದಾಳೆ. ಅಂದ್ರೆ ಇದು ನೇಣು ಹಾಕೊಂಡಿರೋದಲ್ಲ, ಇದು ಒಂದು ರೀತಿ ಅಂದ್ರೆ ಮಾನಸಿಕವಾಗಿ ಕಿರುಕುಳ ಕೊಟ್ಟು ಆಕೆಯನ್ನ ಬಲಿ ತಗೊಂಡಿರೋ ಕೊಲೆ ಆಗಿದೆ. ಹಾಗೆ ಬೀದರ್ನ ಬಾಲ್ಕಿಯಲ್ಲಿ ಪೂಜಾ ಎನ್ನುವ ಹೆಣ್ಣು ಮಗಳೇನಿದ್ದಾಳೆ, ಪೂಜಾ ಎನ್ನುವ ಹೆಣ್ಣು ಮಗಳ ಮೇಲೆ ಕೂಡ ಆಕೆಯನ್ನು ಕೂಡ ಕತ್ತು ಕೊಯ್ದು ಸಾಯಿಸಲಾಗಿದೆ. ಸರಣಿಯಾಗಿದ್ದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು, ಕೊಲೆಗಳು ನಡೀತಾ ಇದ್ರು ಕೂಡ ಇದುವರೆಗೂ ಕೂಡ ರಾಜ್ಯ ಸರ್ಕಾರವಾಗಲಿ ಅಥವಾ ಕೇಂದ್ರ ಸರ್ಕಾರವಾಗಲಿ ಯಾವುದೇ ರೀತಿ ಒಂದು ಕ್ರಮ ಕೈಗೊಳ್ತಾ ಇಲ್ಲ. ಇದರಿಂದ ನೀಟಾಗಿ ಅರ್ಥ ಆಗ್ತಾ ಇದೆ, ಇಲ್ಲಿರುವಂತ ರಾಜ್ಯ ಸರ್ಕಾರ ಆಗ್ಲಿ, ಕಾಂಗ್ರೆಸ್ ಆಗ್ಲಿ ಅಥವಾ ಬಿಜೆಪಿ ಆಗ್ಲಿ, ಇವೆರಡೂ ಅಷ್ಟೇ ಇಲ್ಲಿರುವಂತ ದಲಿತ ಮತ್ತು ಅಲ್ಪಸಂಖ್ಯಾತ ಸಮುದಾಯದ ಮುಸ್ಲಿಂ ಸಮುದಾಯ ಮತ್ತು ಹಿಂದುಳಿದ ಜಾತಿಗಳ ಹೆಣ್ಣು ಮಕ್ಕಳು ಅಂದ್ರೆ ಇಲ್ಲಿ ಎಷ್ಟು ನಿರ್ಲಕ್ಷ್ಯ ಇದೆ ಅಂತ ಅರ್ಥ ಆಗ್ತಾ ಇದೆ. ನಮ್ಮ ದೃಷ್ಟಿಯಲ್ಲಿ ಈ ಎರಡೂ ಕೂಡ, ಇಬ್ಬರು ಕೂಡ ನಮ್ಮ ದೃಷ್ಟಿಯಲ್ಲಿ ಕೋಮುವಾದಿಗಳೇ. ನಮ್ಮ ಹೆಣ್ಮಕ್ಳಿಗೆ ನ್ಯಾಯ ಸಿಗೋವರೆಗೂ ಕೂಡ ಅಷ್ಟೇ ನಾವು ಇದನ್ನ ಕೈ ಬಿಡಲ್ಲ. ಹಾಗೆ ಇದಕ್ಕೆ ಮುಂಚೆ ನಡೆದಂತ ಎಲ್ಲಾ ಅತ್ಯಾಚಾರ ಕೊಲೆಗಳೇನಿದೆ ಇವೆಲ್ಲಕ್ಕೂ ಸೂಕ್ತವಾದ ತನಿಖೆ ಆಗಿ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದ ಮೇಲೆ ದಾನಮ್ಮ ಕಾಯ್ದೆಯನ್ನ ಜಾರಿ ಮಾಡಬೇಕು, ಅಪರಾಧಿಗಳಿಗೆ ಕೂಡಲೇ ಗಲ್ಲು ಶಿಕ್ಷೆ ಆಗುವಂತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಚಿಂತಾಮಣಿ ನಗರದಲ್ಲಿರುವಂತಹ ಎಲ್ಲಾ ದಲಿತ ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳು ಎಲ್ಲ ಸೇರಿ ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕಾಗಿ ಕೋರ್ತಾ ಇದ್ದೀವಿ. ಜೈ ಭೀಮ್, ಜೈ ಭೀಮ್.